ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ತಾಯಿ ಕೆಟ್ಟವಳಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಒಂದು ಹಳೆ ನಾಣ್ಣುಡಿ ಆಗ್ಲಿದ್ಲು ನಡ್ಕೊಂಡು ಬರ್ತಿದೆ. ಇತಿಹಾಸದ ಉದ್ದಕ್ಕೂ ನಾವು ನೋಡ್ತಾನೆ ಹೋಗ್ತಿದ್ದೀವಿ. ತಾಯಿ ಎಂತಹ ಸನ್ನಿವೇಶದಲ್ಲಿದ್ದರೂ ಸಹ ತನ್ನ ಮಕ್ಕಳನ್ನ, ಆಕೆ ಸಾಮಾಜಿಕವಾಗಿ ಕೆಟ್ಟವಳು, ಸಾಂಸಾರಿಕವಾಗಿ ಕೆಟ್ಟವಳು, ಏನೇ ಆಗಿದ್ರು ಸಹ ತನ್ನ ಮಕ್ಕಳ ಪಾಲಿಗೆ ಮಾತ್ರ ಒಳ್ಳೆಯವಳಾಗಿ ಇರ್ತಾಳೆ, ಒಳ್ಳೆಯದನ್ನೇ ಬಯಸ್ತಾಳೆ ಅನ್ನುವಂಥದ್ದು ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಸಾಕಷ್ಟು ನಿದರ್ಶನಗಳನ್ನು ದಿನ ಬೆಳಗಾದರೆ ನೋಡ್ತಾನೆ ಇರ್ತೀವಿ. ಆದರೆ ಇಲ್ಲೊಂದು ತಾಯಿ ತನ್ನ ಸ್ವಂತ ಮಗಳು, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು, 13 ವರ್ಷದ ಮಗಳು, ಇನ್ನೂ ಸಹ ಪ್ರೌಢಾವಸ್ಥೆಗೆ ಬರದ ಮಗಳು, ಬಾಲಕಿ, ಆ ಮಗುವಿನ ಮೇಲೆ ಇವಳ ಬಾಯ್ ಫ್ರೆಂಡು, ಆ ಬಾಯ್ ಫ್ರೆಂಡಿನ ಫ್ರೆಂಡು ಒಟ್ಟಿಗೆ ಅತ್ಯಾಚಾರ ಮಾಡೋದಕ್ಕೆ ಈಕೆನೇ ಅವಕಾಶ ಮಾಡಿಕೊಟ್ಟಿದ್ದಾಳೆ. ಒಂದು ಸಲ ಅಲ್ಲ, ಎಂಟೆಂಟು ಸಲ ಮಾಡಿಸಿದ್ದಾಳೆ. ಎಂಟೆಂಟು ಸಲ, ಎಂಟೆಂಟು ಸ್ಥಳಗಳಲ್ಲಿ ಎಂಟೆಂಟು ಸಲ ಮಾಡಿಸಿದ್ದಾಳೆ. ಎಂಥ ಕ್ರೂರ ತಾಯಿ ಈಕೆ. ಯಾವುದೋ ಹಳ್ಳಿಗಾಡಿನ ಯಾವುದೋ ಇದರಲ್ಲಿ ಅಮಾಯಕಿನೂ ಅಲ್ಲ. BJPಯ ಮಾಜಿ ಮಹಿಳಾ ಘಟಕದ ಅಧ್ಯಕ್ಷೆ, ಮಾಜಿ ಅಧ್ಯಕ್ಷೆ ಮಹಿಳಾ ಘಟಕಕ್ಕೆ BJP. ನಾವು ಕಳೆದ ವಾರ ಎಲ್ಲ ನೋಡ್ತಾ ಇದ್ವಿ, BJP ಏನಪ್ಪ ಈ ಕಾಮಪುರಾಣಗಳು ಮುಗಿತಾನೆ ಇಲ್ವಲ್ಲ ಇವ್ರ ಕತೆ ಅಂತ. ಯಾಕಂದ್ರೆ ಒಬ್ಬ ನಾಯಕನ ನಂತರ ಒಬ್ಬ ನಾಯಕನ ಬರ್ತಾನೆ ಇತ್ತು. ನಾನು ಸಹ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಮಾಡಿ ನಿಮಗೆಲ್ಲ ತೋರಿಸಿದ್ದೀನಿ ಅವರ ಅನಾಚಾರಗಳು, ಆ ಸೋ ಕಾಲ್ಡ್ ಕಲ್ಚರ್ಡ್ ಪಾರ್ಟಿ ಸಂಸ್ಕೃತಿ, BJP, RSS ಸಿದ್ಧಾಂತ, ಸಂಘ ಪರಿವಾರ, ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಕಳೆದ ವಾರ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಬೇಕಾದ್ರೆ ಟೈಮ್ ಲೈನಲ್ಲಿ ಹೋಗಿ ನೀವು ನೋಡಬಹುದು ನನ್ನ ಚಾನಲ್ನಲ್ಲಿ ಎಷ್ಟು ವಿಡಿಯೋಗಳಿದ್ದಾವೆ ಅಂತ, ಎಷ್ಟು ಜನ ಒಂದೇ ತಿಂಗಳಲ್ಲಿ ಏನೇನು ಹಲ್ಕಟ್ಟು ಕೆಲಸ ಮಾಡಿದ್ದಾರೆ ಅಂತ. ಆ ಪಟ್ಟಿಗೆ ಎಕ್ಸ್ಟೆನ್ಷನು ಈಗ ಸಿಗ್ತಾ ಇದೆ. ಮಹಿಳೆಯರು ಸಹ, ನಾವು ಸಹ ಏನು ಕಮ್ಮಿ ಇಲ್ಲ, ನಾವು ಅದೇ ಮನಸ್ಥಿತಿಯಲ್ಲಿದ್ದೀವಿ ಕೆಲವರು ಅಂತ ತೋರಿಸ್ಕೊಳ್ಳೋದು. ಅದರಲ್ಲೂ BJPಯ ಮಹಿಳಾ ಘಟಕದ ಮಾಜಿ ಅಧ್ಯಕ್ಷೆ. ಸೊ ಏನಿದು ಕಂಪ್ಲೀಟ್ ಡೀಟೇಲ್ಸ್ ಅಂದರೆ, ಈ ದರಿದ್ರ ಪ್ರಕರಣ, ಅಸಹ್ಯಕರವಾದ ಪ್ರಕರಣ ನಡೆದಿರುವಂತಹದ್ದು ಉತ್ತರಾಖಂಡದ ಹರಿದ್ವಾರದಲ್ಲಿ. ಹಿಂದೂಗಳಿಗೆ ಬಹಳ ಪವಿತ್ರವಾದಂತಹ ಜಾಗ ಅಂತ ಹೇಳ್ತಾರೆ ಹರಿದ್ವಾರನ. ಅಲ್ಲಿ ನಡೆದಿರುವಂಥದ್ದು. ಅಲ್ಲಿರುವಂತಹ ಒಬ್ಬ ಮಹಿಳೆ Anamika Sharma ಗಂಡನಿಂದ ಜಗಳ ಮಾಡಿಕೊಂಡು ದೂರ ಹೋಗಿದ್ದಾಳೆ. ಮಗಳನ್ನು ಸಹ ಜೊತೆಯಲ್ಲಿ ಇಟ್ಕೊಂಡಿಲ್ಲ, ಮಗಳನ್ನ ಜೊತೆಯಲ್ಲಿ ಇಟ್ಕೊಂಡಿಲ್ಲ. ಮಗಳಿರೋದು ತಂದೆ ಹತ್ರನೇ. ಆದರೆ ಆಗಾಗ ಮಗಳು ತಾಯಿ ಹತ್ರ ಬಂದು ಹೋಗ್ತಿದ್ಲು. ಆ ಬಂದು ಹೋದ 1-2 ದಿನಗಳಲ್ಲೇನೆ ಈ ಒಂದು ಕೊಳಕು ಕೆಲಸವನ್ನ ಈ ಮಹಿಳೆ ಮಾಡಿರೋದು.
ಕೊಳಕು ಕೆಲಸನ ಮಾಡಿರೋದು. ಆಕೆಯ ಬಾಯ್ ಫ್ರೆಂಡ್ ಅಂತೆ Sumit ಅಂತ, ಅವನ ಫ್ರೆಂಡ್ ಅಂತೆ ಶುಭಮ್ ಅಂತ, ಅವರಿಬ್ಬರು ಸೇರ್ಕೊಂಡು ಈ ಬಾಲಕಿಯನ್ನು 13 ವರ್ಷ ಇನ್ನು ಪ್ರೌಢಾವಸ್ಥೆಗೆ ಬರದೇ ಇರುವಂತಹ ಮಗು, ಆಕೆಯ ಮೇಲೆ ಅತ್ಯಾಚಾರ, ಗ್ಯಾಂಗ್ ರೇಪ್ ಮಾಡೋದಕ್ಕೆ, ರೇಪ್ ಮಾಡೋದಕ್ಕೆ ಈ ಅನಾಮಿಕಾ ಶರ್ಮಾನೇ ಅವಕಾಶ ಮಾಡಿಕೊಟ್ಟಿರೋದು, ಹೆಲ್ಪ್ ಮಾಡಿರೋದು, ಅರೇಂಜ್ಮೆಂಟ್ಗಳು ಮಾಡಿರೋದು. ಆ ಪುಟ್ಟ ಮಗುಗೆ ಮದ್ಯ ಕುಡಿಸಿ ಅದು ಎಚ್ಚರ ತಪ್ಪಿದ ಮೇಲೆ ಅಥವಾ ಅರೆ ಎಚ್ಚರದಲ್ಲಿ ಇರಬೇಕಾದ್ರೆ ಈ ಇಬ್ಬರು ಆಕೆಯ ಎದುರುಗಡೆ, ಯಾರು ಹೆತ್ತ ತಾಯಿ anamikasharma ಎದುರುಗಡೆನೆ ಆ ಮಗುವಿನ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ನಡೆಸಿರೋದು. ಅದನ್ನು ನೋಡ್ತಿದ್ಲಂತೆ ಅವಳು ತಾಯಿ. ಒಂದು ಬಾರಿ ಅಲ್ಲ, ಎಂಟೆಂಟು ಬಾರಿ. ಮೊದಲನೇ ಬಾರಿಗೆ ಹರಿದ್ವಾರದಲ್ಲೇ ಕಾರಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ ಆ ಕೃತ್ಯನ, ಕಾರಲ್ಲಿ ನಡೆಸಿದ್ದಾರೆ. ಕಾರು ಸೈಡಿಗೆ ಹಾಕಿ ರೋಡಲ್ಲಿ ಆ ಕೆಲಸ ಮಾಡಿದ್ದಾರೆ. ಆ ನಂತರ ಒಂದೆರಡು ಜಾಗಲ ಹರಿದ್ವಾರ ಅಂತೆ, ಆಗ್ರಾ ಅಂತೆ, ಸಾಕಷ್ಟು ಕಡೆಗಳಲ್ಲಿ. ಪ್ಲಸ್ ಇವ್ರದ್ದು ಲೀಸ್ಗೆ ತಗೊಂಡು ಒಂದು ಹೋಟ್ಲ್ ನಡೆಸ್ತಾರಂತೆ ಇವಳು ಮತ್ತು ಇವಳ ಬಾಯ್ ಫ್ರೆಂಡು anamikasharma ಮತ್ತು Sumit ಅನ್ನುವಂಥವನು, ಅವ್ರದ್ದು ಹೋಟ್ಲ್ ಇದೆಯಂತೆ, ಲಾಡ್ಜ್ ಲೀಸಿಗೆ ತಗೊಂಡು ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ತಿದ್ದಾರೆ ಇವರು. ಆ ಹೋಟ್ಲ್ನಲ್ಲೂ ಸಾಕಷ್ಟು ಬಾರಿ, ಒಟ್ಟು 8 ಬಾರಿ ಆ ಮಗುವಿನ ಮೇಲೆ ಗ್ಯಾಂಗ್ ರೇಪ್ ನಡೆದಿದೆ. ಪ್ಲಸ್ ಆ ಮಗುವನ್ನ ಹೆದರ್ಸಿ ಕಳಿಸಿದ್ದಾರೆ ಪ್ರತಿ ಸಲ, ಅಪ್ಪನಿಗೆ ಹೇಳಬಾರ್ದು, ನಿಮ್ಮ ಅಪ್ಪನಿಗೆ ಹೇಳಬಾರ್ದು, ನೀನು ಹೇಳಿದ್ರೆ ನಿನ್ನ ಅಪ್ಪನ ಸಾಯಿಸ್ಬಿಡ್ತೀವಿ ಅಂತ. ಆ ಮಗು ಹೆದರ್ಕೊಂಡು 8 ಬಾರಿ ಆದಮೇಲೂ ಹೇಳಿಲ್ಲ. ಕೊನೆಗೆ ಅದು ಆಗ್ತಿಲ್ಲ, ಆ ಮಗುಗೆ ಸಹಿಸ್ಕೊಳಕ್ ಆಗ್ತಿಲ್ಲ ಅಂದಾಗ ತಂದೆ ಹತ್ರ ಹೇಳಿದಾಳೆ. ಈಗ ತಂದೆ ಕಂಪ್ಲೇಂಟ್ ಕೊಟ್ಟಿರೋ ಆಧಾರದ ಮೇಲೆ ಪೋಕ್ಸೋ ಕೇಸ್ ಆಗಿದೆ. ಈ ಮಹಿಳೆ anamikasharma ಮತ್ತು Sumit ಅನ್ನುವಂತಹ ಇಬ್ಬರನ್ನು ಬಂಧಿಸಿದ್ದಾರೆ. ಶುಭಮ್ ಅನ್ನುವಂಥವನು ತಲೆ ಮರೆಸ್ಕೊಂಡು ಓಡಾಡ್ತಿದ್ದಾನೆ. ಒಂದು 15 ದಿನಕ್ಕೀಗ ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದಾರೆ, ಬಂಧನ ಆಗಿದೆ. ಸೊ ಇದು ಅಲ್ಲಿ ನಡೀತಾ ಇರುವ, ಅಲ್ಲಿಂದ ವರದಿಯಾಗಿರುವಂತಹದ್ದು ಉತ್ತರಾಖಂಡದ ಹರಿದ್ವಾರದಿಂದ ಬಿಜೆಪಿಯ ಮಹಿಳಾ ಘಟಕದ ಮಾಜಿ ಅಧ್ಯಕ್ಷೆ, ಪ್ರಸ್ತುತ ಬಿಜೆಪಿಯ ಸದಸ್ಯೆ. ಇದು ಇವರು ಬಾಳು, ಇದು ಇವರು ಗೋಳು. ಥೂ, ಅಸಹ್ಯ ಆಗತ್ತೆ ಅಂತ ಸುದ್ದಿ ಹೇಳಕ್ಕೆ. ಸೊ ಇಂತಹದ್ದೇ ಯಾವುದೇ ಮಾಧ್ಯಮಗಳು ಕವರ್ ಮಾಡದೇ ಇರುವ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.